ಹಾಯ್ ಹಲೋ ನಮಸ್ತೆ ಮಾತಿರಗ್ಲಾ. ಸೊ ಇನಿ ಅನ್ನ ಕೈಟುಂಡು ನಾನು ಮೊರನೆ ಆಚೆ deodap ಆರ್ಡರ್ ಮಾಡಿದ ಚಿತ್ನ ಒಂಜಿ ಬಬಲ್ ಮೆಷಿನ್ ಗನ್ಗೆ. ಸೊ ಎಂಚ ವರ್ಕ್ ಆಪುಂಡು ಏನಂದು ಗೊತ್ತುಜಿ, ಒಂಜಿ ಆರ್ಡರ್ ಮಾಡ್ತೀನಿ ಎಂಚ ಉಂಡು ತೂಕ. ಅಲ್ಲ ಬರ್ಲಿಕ್ಕೆ ತೂಕ ಎಂಚ ಉಂಡು ತೂಕ, ಒಂಜಿ ವರ್ಕ್ ಆಪುಂಡು ಗೊತ್ತುಜಿ, ಏನೋ ಪುರ ಉಂಡು ತೂಕ ನೆತ್ತಲೆ ಒಂದೇನೆ
ಹೌದು, ಶಾಂಪು ಶಾಂಪು
ಶ್ಯಾಂಪ
ಶಾಂಪು
ಅದೇ ಬರ್ರೆ ಚೂಡಾನ್ ಪಡ್ದು ಬೆಚ್ಚ ಉಂಟು.
ನಾನೇನು ಬಬಲ್ ಬಬಲ್ ಗನ್ ಶೂಟರ್ಗೆ
ಹೆಚ್ಚ
ಕಲರ್ ಚೇಂಜ್
ಕಿನ್ಯಪ್ಪನ ಪೂರ ಗೊಬ್ಬನಿತ್ತ ಪುಗ್ಗ ಪೂರ ಬುಡಂದು
ಅದಾಗನೆ ಕತೆ
ಏನೇ ತಾಂಡು ಮಾರಿ. ಏನೇ
ಉಲ್ಟ
ಬುಲೆಟ್
ವಾ ಮೂಲ್ ಮೂಲ್ ಪ್ಯಾನ್ ಉಂಡು, ಪ್ಯಾನ್ ತೂವಲಿ ಪ್ಯಾನ್ ತುಲೆ ಪ್ಯಾನ್
ಉಲ್ಟ ಹೊರ ಒಟ್ಟು ಬಟ್ಲಿ
ಬ್ಯಾಟ್ರಿ ತಾನೆ
ಈಗಿನ ಗೊತ್ತಿಜ್ಜ ಬ್ಯಾಟ್ರಿ ಏನೇ ಬ್ಯಾಟ್ರಿಯಾ?
ಸೆಲ್ಲದ ನಾನು ಸೆಲ್ಲದ ಬರ್ನಂತ ಸಂತೆ ಮಾತಾಡ್ತೀನಿ.
ಹಾಂ ಒಂದಿಟ್ಟು ತಿಕ್ಕೋರಂಬೆ ಥ್ರೆಡ್ ಉಂಡು ಇಂಚ ಲಾಟ್ ಕೊಟ್ಟ ಮಾರುತ್ತ.
ಸೆಲ್ಲ ಆತೆ ನಂದಿ ಅವು ತಿರ್ಕೊಡತಿತ್ತೆ
ಹಾಂ ಮೂಲು ಬಟನ್ ಉಂಡು ಇಂಚ ಪಸಂಟ್ರೆಗ ಅಂತ
ಬಡ್ ಬಡ್ ಬಡ್
ಆನ್
ಚಾಲೆಂಜ್ ಒಂದೇನಕ್ಕೆ.
ಸೆಲ್ ಐತಲ್ಲ ಏನು ಆ ಕ್ಯಾಪ್ ಅಂದಿ ಮುಚ್ಚಾರೆ ಬೊಕ್ಕ
ಕ್ಯಾಪಿ ಹಾ ಹಾ ಒಂದು ಶಾಂಪು ಐಕ್ ಮಾಡ್ರೆ ಅವೇನು ಮುರ್ಕಾರೆ
ಆ ಶಾಂಪು ನೆಕ್ ಬಾಡ್ರೆ. ಓಕೆ ಓಕೆ
ಶಾಂಪು ಪಾಡ್ದು ಇಂಚ ಪತ್ತ ಅಂಚ
ನಿಕ್ ಮಂಡೆ ಉಂಡು ಮೇ, ನಿಕ್ ಮಂಡೆ ಉಂಡು, ನಿಕ್ ಮಂಡೆ ಉಂಡು.
ಅಂಚ ಅಂತ ಸಮಥಿಂಗ್ ಆ ಮಗ ಯಾನ್ ಮಗ ಕುಸಲ ಇಂಚೋಜಲಿ
ಈ ಮನ್ಸೆ
ಈ ಮನುಷ್ಯ
ಮನ್ಸೆ ಅತ್ತೆ ಅತ್ತಾಯಿ.
ಯಾನ್ ಏರಿ ಇಂಚಿ ತೋಜಲಿ
ಏಯ್ ಅವು
ಹಾ
ತೂಲೆ ಗಾಯ್ಸ್.
ಈ ಮನುಷ್ಯ ಮನುಷ್ಯ ಮನುಷ್ಯ
ಇಲ್ಲ ಇಂಬೇನೆ ಮನ್ಸೆ ಅಂತ ಮನ್ಸೆ ಅತ್ತೆ.
ಮನ್ಸೇನತ್ತೆ ಏಯ್ ಕುಲೆ
ಏ ಒಂದು ಪಾಡ್ಯ ನೆಕ್ ನನಗೇನ ಪಾಡ್ರೆ, ನೆಕ್ ನನಗೇನ ಪಾಡ್ರೆ, ನೆಕ್ ನನಗೇನ ನೆಕ್ ಮುಂಜಿ ಶೆಲ್ ಪಾಡ್ರಂಡು.
ಅವೇನು ಬರೀ ದೆತ್ತಿ ಒಂದಿರ
ಶೆಲ್ ನಾನು ಫಸ್ಟಿಗೆ ಪತ್ತ ದೀತೆ ಗೊತ್ತಿತ್ತು ಶೆಲ್ ಪಾಡ್ರಂಡು ಎಂದು.
ಅಂಚ
ಭಯಂಕರ ಮಾರೆ ಮೂಜಿ ಶೆಲ್ ನೆಕ್ ಅಯ್ಯಯ್ಯೋ ಮಾರೆ ಆಡ ಕ್ಯಾಪ್ ಪಾಡ್ಗ ಎಂಚ ವರ್ಕ್ ಆಪು ನಿಂಗೆ ಗೊತ್ತಿಜ್ ಮಾರೆ. ಲಾಟ್ ಕೊಟ್ಟ ಮಾರೆ ವರ್ಕಂಡೆ ಯಾವ
ಅಣ್ಣ ಅಣ್ಣ ಅನ್ನ ಅನ್ನ ವಯಸ್ಸಿ.
ನನ್ನ
ಆ ವರ್ಕ್ ಆಂಡಿಯಾ ಗಾಳಿ ಬರ್ಪುಂಡು ಬರ್ಪು ಒಂದು ನೆತ್ತನ ಕ್ಯಾಪು
ಏ ಗಾಳಿ ಹರ್ಕೊಂಡಿಲ್ಲ ನಾನು ನನ್ನ ಸೇತಕ್ಕೆ ಗಾಳಿ ಹೊಡೆದು
ಹಾ ನಾನೇ ಇದ್ದೆ.
ಅರೆಗೊಲ ಒಂಚೂರು ನೆತ್ತ ಲೆಕ್ಕನ ಮಲ್ಪುಲ್ಯ
ಮನುಷ್ಯ ನಾಲ್ಗೆ ತಂಗ ಒಟ್ಟು
ಕೂಲಿಂಗ್
ನಕ್ಕಿ ನಮ್ಮ ಕೊರ್ನಿ ಏದ್ ಗೊತ್ತುಂಡ ಅಪ್ಪತ್ತ ಎಡ್ಮನ ಎಲ್ಪ ರೂಪಾಯಿ ದಾನ್ಯ ಆತಿ
ಹೌದು
ಓ ಜಾತ್ರೆ ಇರ್ನುದು ಮುನ್ನೂದು.
ಒಂದು ನೆಕ್ಕು ಜಾಸ್ತಿ ಇದ್ಯಾ ಎಲ್ಪ ರೂಪಾಯಿ ಗಾವಲಿಯ ವರ್ಕ್ ಆಪಣ ತೂಕ ವರ್ಕಾಂಡ ಎಲ್ಪ ರೂಪಾಯಿ ಗಾವಲಿ
ಇಜ್ಜಿಂದ ಆ ಟೋನಿ ಬತ್ತಿ
ವರ್ಕ್ ಆಪಣ ತೂಕ
ಆ ಹೊಡ್ಕೊಂಡು
ವರ್ಕ್ ಆಪಣ ವರ್ಕ್ ಆಪುಂಡ್ಯಾ
ಪತ್ತು ಟೋನಿ ಅವಿನ್
ಜಾನ್ ಅಲ್ಪ ಬಚ್ಚಿ ಅವನು ಕೊನದು ಕಟ್ಟಿ ಮುಲ್ಲ ಬಚ್ಚಿ ನಾನು ಅವಳು ಇಲ್ಲ ಕೊನದು ಕಟ್ಟಿ ಓ ಆಯ್ತಾ ಇಲ್ಲ.
ಅಲ್ಲ, ಎಡ್ಡೆ ಆಪುಂಡು ನೆಟ್ ಗೊಬ್ಬರ. ಎಷ್ಟು ಕಿನ್ಯಪ್ಪನ ಗೊಬ್ಬ ಅಂತ ಮಾರೆ.
ಬಲ್ತು ಬಲ್ತು.
ಅವು ಈ ರೇಟ್ ಆತ ಪೊಲ್ತುದು.
ಈ ರೇಟ್ ಪೊಲ್ತದ್ದು ಎಲ್ಪ ರೂಪಾಯಿಗೆ ಆವಲ್ಲಿ ಕಣ್ಣು ಮುಚ್ಚಿ ಕೆಲಸ. ಎಲ್ಪ ರೂಪಾಯಿಗೆ ಎಲ್ಪ ರೂಪಾಯಿ ರಜ್ಜಿನೇ ಕಚ್ಪತ್ತು ಎಡ್ಮನೆ ತಕೊರ್ನಿ ನಮ್ಮ ಚೆಲ್ ಅಚ್ಪತ್ತು ಪಂಡ ಚೆಲ್ಲು ಬರ್ಪುಜೇರೆ ಚೆಲ್ಲು ನಮ್ಮನೆಗೆ
ನೋಡಿ.
ಅದಕ್ಕೆ ನೂರು ರೂಪಾಯಿ.
ಅಪ್ಪ ನೂರು ರೂಪಾಯಿ ಹಾಕೊಂಡು ಆಂಡ ಆವಲ್ಲಿ ನೂರು ರೂಪಾಯಿ ತಿಕ್ಕುಜ ಜಾತ್ರೆದಲ್ಲ ಬರ ನೂರು ರೂಪಾಯಿ ಕೊಡ್ತಾರೆ.
ಅಯ್ಯ.
ನೂರು ರೂಪಾಯಿ ಕೊರ.
ಶಾಂಪು ಖಾಲಿ ಅಂಡ ಕ್ಲಿನಿಕ್ ಪ್ಲಸ್ ಶಾಂಪು ಬಂತು.
ಹಾ, ಕ್ಲಿನಿಕ್ ಪ್ಲಸ್ ಇದ್ದ ಮೂಲ ಶ್ವೇತನ ಮಂಡೆ ಪಣ್ಣ ಶಾಂಪು
ಅಂಡಾನ ಶಾಂಪು.
ಬೋಡ. ಐಕ ಮುರ್ಕದ್ಯಾ ಮುರ್ಕದ ಬಟನ್ ಎತ್ತುಂಟಲ್ಲ.
ಏ ಚಾಯಿಂಗೆ.
ಚಾ ಬರೋನ್ ಮಲ್ತ ಮಾರೆ ಹಾಗೆ.
ಏ ಏನ ಅಂಚಿ ಬತ್ತಿ.
ನೀರ್ ನೀರಾಂಡ ಏನಂದು
ಆಯ್ಗಂತ.
ಕ್ಯಾಮರಾ ಬತ್ತು ಅಡೆಗೆ ವಿಡಿಯೋ ಎಂಡ್ ಮಾಡ್ತೀವಿ.
ಹಾ, ಬರೀ ವಿಡಿಯೋ ನಾನು.
ಸರಿ.
ಚೆನ್ನಾಗಿ ಮೋಟ್ರ್ ತೋಜ ಮಾರ.
ಅಂಚೆ ಬರ್ತದೆ ಐಕೆ ಬತ್ತು.
ಹಾ, ನೆತ್ತ ನೆಕ್ ಬತ್ತು ಕ್ಯಾಮರಾ. ಹ್ಮ್ ಸೊ ಅಚ್ಪತ್ತೆರಡು ಮೂರು ರೂಪಾಯಿಗೆ ಎಡ್ಡೆ ಪ್ರಾಡಕ್ಟ್ ಕೊರೊಲಿ.
ಶ್ಯಾಮ್ ಖಾಲಿ.
ಲಾಯ್ಕ್ ಹಾಪ ಗೊಬ್ಬರ ಕಿನ್ನ ಜೋಕುಲ್ ಲೆಕ್ಕ. ಶಾಂಪು ಖಾಲಿ ಅಂಡ ನಿಕ್ಲೆಗ್ ಎರೆಗಾಣಲ ಒಂದು ಪ್ರಾಡಕ್ಟ್ ಬೋರ್ಡ್ ಇತ್ತಂಡ ನೆತ್ತ ಲಿಂಕ್ನ ಡಿಸ್ಕ್ರಿಪ್ಷನ್ ಪಾಡುವೆ, ಪೋದು ಬೈ ಮಲ್ಪ್ಲೆ. ಕಮ್ಮಿ ಉಂಡು ಮಸ್ತ್ಗೆ. ಸೊ ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತು ನಾವು ಲೈಕ್ ಮಲ್ಪ್ಲೆ, ಫಾಲೋ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ.
ಮುರಾನಿ ಪುಟ್ಟೋಳು ಆತ ಮಾದೇವಂದಾನಿ ಮುರಾನಿ ಮಾದೇವಂದಾನಿ ಪುಟ್ಟೋಳು
ನೆಕ್ಸ್ಟ್ ವ್ಲಾಗ್ ಇರ್ತಿಗ ಅದ ಮುಟ್ಟ ಮಾತಾಡಗ್ಲಾ. ಟಾಟಾ, ಬಾಯ್ ಬಾಯ್.
ಅಂದು ಮಾರ್ರೆ.
ಮಧ್ಯ.
ಹಾ, ಅಂದು.